ದೊಮ್ಮಸಂದ್ರದ ಶ್ರೀ ಸರಸ್ವತಿ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ಹನ್ನೊಂದು ದಿನಗಳ ಕಾಲ ನಡೆದ ಇನ್ನೂರ ಐವತ್ತು ಗಂಟೆಗಳ ನಿರಂತರ ನೃತ್ಯ ಪ್ರದರ್ಶನದ ಮೂಲಕ ವಿದುಷಿ ವರ್ಷಿಣಿ ಎಸ್ ಅವರು ಗಿನ್ನೆಸ್ ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿದ್ದಾರೆ. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ದೊಮ್ಮಸಂದ್ರ ಗ್ರಾಮದವರಾದ ವರ್ಷಿಣಿ ಎಸ್ ಅವರು ಸಾಮಾನ್ಯ ಕುಟುಂಬದಿಂದ ಬಂದವರಾಗಿದ್ದು, ತಮ್ಮ ಕಠಿಣ ಪರಿಶ್ರಮ ಮತ್ತು ನೃತ್ಯದ ಮೇಲಿನ ಅಚಲ ಪ್ರೀತಿಯಿಂದ ಈ ಸಾಧನೆ ಮಾಡಿದ್ದಾರೆ. ವರ್ಷಿಣಿ ಎಸ್ ಅವರು ಈ ಅದ್ಭುತ ಸಾಧನೆಗಾಗಿ Golden Book of World Records ಕೂಡ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸತತ ಹನ್ನೊಂದು ದಿನಗಳ ಕಾಲ ನಿರಂತರ ನೃತ್ಯ ಪ್ರದರ್ಶನ ನೀಡುವ ಮೂಲಕ ಅವರು ಈ ದಾಖಲೆ ನಿರ್ಮಿಸಿದ್ದಾರೆ. ಇದು ಅವರ ಛಲ ಮತ್ತು ನೃತ್ಯ ಕಲೆಗೆ ಸಂದ ಗೌರವವಾಗಿದೆ. ಭಾನುವಾರ ಅಕ್ಟೋಬರ್ ಐದರಂದು ಶಾಲಾ ಆವರಣದಲ್ಲಿ ನಡೆದ ಸಮಾರಂಭದಲ್ಲಿ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನ ಅಧಿಕಾರಿಗಳ ಸಮ್ಮುಖದಲ್ಲಿ ವರ್ಷಿಣಿ ಅವರಿಗೆ ಪ್ರಶಸ್ತಿ ಪತ್ರವನ್ನ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಮುನೀಶ್ ಅವರು ವರ್ಷಿಣಿ ಅವರ ಸಾಧನೆಯನ್ನು ಶ್ಲಾಘಿಸಿದರು. ಸ್ವಾಮಿ ದಿವ್ಯಾನಂದನ್ ಅವರು ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ವರ್ಷಿಣಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದವರಲ್ಲಿ ಶ್ರೀ ಸರಸ್ವತಿ ವಿದ್ಯಾನಿಕೇತನ ಶಾಲೆಯ ಆಡಳಿತ ಮಂಡಳಿಯು ಡಿಎಸ್ ನಾಗರಾಜು, ಜಯಣ್ಣ, ಕೃಷ್ಣಮೂರ್ತಿ, ಶಿಕ್ಷಕಿ ಆಶಾ ಮೇಡಂ ಹಾಗೂ ಇತರ ಗಣ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರ್ಷಿಣಿ ಅವರು ಈ ಸಾಧನೆ ಇತರ ಕಲಾವಿದರಿಗೆ ಸ್ಫೂರ್ತಿ ನೀಡುವಂತಿದೆ ಹಾಗೂ ದೊಮ್ಮಸಂದ್ರ ಮತ್ತು ಸುತ್ತಮುತ್ತಲಿನ ಪ್ರದೇಶಕ್ಕೆ ಹೆಮ್ಮೆಯ ವಿಷಯವಾಗಿದೆ.
ಆ, ನಾನು ಭರತನಾಟ್ಯನ ಒಂದು ಹದಿನಾಲ್ಕು ವರ್ಷದಿಂದ ಕಲಿತಿದ್ದೀನಿ. ಮತ್ತು ಜೂನಿಯರ್, ಸೀನಿಯರ್ ಮತ್ತು ವಿದ್ವತ್ ಎಕ್ಸಾಮ್ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ನಂಗೆ ತುಂಬ ಆಸಕ್ತಿ ಇದ್ದಿದ್ದು ಭರತನಾಟ್ಯಂ ಅನ್ನೋ ಫೀಲ್ಡಲ್ಲಿ ತುಂಬ ಆಸಕ್ತಿ ಇದೆ. ಚಿಕ್ಕ ವಯಸ್ಸಿಂದನೂ ತುಂಬ ಆಸಕ್ತಿ ಇದೆ. ಕಲ್ತಿರೋದ್ರಿಂದ ನಾನು ಒಂದು ನಾಲ್ಕೈದು ಜನಕ್ಕೆ ನಾನು ಕಲ್ತಿರೋ ವಿದ್ಯೆನ ಹೇಳ್ಕೊಟ್ರೆ ಅದು ನನಗೂ ಒಂದು ಸ್ವಲ್ಪ ಇದು, ಕಲ್ತಿರೋ ವಿದ್ಯೆಗೂ ಒಂದು ಬೆಲೆ ಇರುತ್ತಲ್ವ? ಹಾಗಾಗಿ ನನ್ನ ಕಲ್ತಿರೋ ವಿದ್ಯೆದಲ್ಲೇ ಏನಾದರೂ ಅಚೀವ್ ಮಾಡ್ಬೋದಾ ಅಂತ ನೋಡ್ತಿದ್ದೆ. ಕಲ್ತಿರೋ ವಿದ್ಯೆಯಲ್ಲೇ ಭರತನಾಟ್ಯಮಲ್ಲೇ ಈ ಥರ ಒಂದು ಮಾಡ್ಬೋದು ಅಂತ ನನಗೆ ಗೊತ್ತಾದಾಗ, ಈ ಥರ ಒಂದು ವಾ Golden Book of World Record attempt ಮಾಡ್ಬೋದು ಅಂತ ಗೊತ್ತಾದಾಗ ರಿಸರ್ಚ್ ಮಾಡಿದೆ. ಅದ್ರ ಬಗ್ಗೆ ಹೆಂಗೆ ಮಾಡ್ಬೋದು, ಹೇ ಯಾವ ಥರ ಮಾಡ್ಬೋದು ಅಂತ ಮಾಡಿ ಅದ್ರ ಬಗ್ಗೆ ಅದಕ್ಕೆ ಅಪ್ರೂವಲ್ ಕೂಡ, ಅಪ್ಲಿಕೇಶನ್ ಕೂಡ ಹಾಕಿದೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ. ಮತ್ತು ನಂಗೆ ಅಪ್ರೂವಲ್ ಕೂಡ ಸಿಕ್ತು ಅದರಿಂದ. ಸೊ ಹಾಗಾಗಿ ಆವಾಗಿಂದ ನಾನು ಟ್ರೈನಿಂಗ್ ಕೂಡ ತೊಗೊಂಡೆ. ಮನೆಯಲ್ಲಿ ಯಾವ ಥರ ಫುಡ್ ಹ್ಯಾಬಿಟ್ಸ್ ಆಗಲಿ ಅಥವಾ ನಿದ್ದೆ ಇಲ್ದಿರ ಯಾವ ಥರ ಕಂಟಿನ್ಯೂಸ್ ಆಗಿ ಡ್ಯಾನ್ಸ್ ಮಾಡ್ಬೋದು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಅದೆಲ್ಲ ನನಗೆ ಮಾಡ್ಬೋದು ಅಂತ ನನಗೆ ಕಾನ್ಫಿಡೆಂಟ್ ಬಂದಾಗ ಫಸ್ಟು ಆಮೇಲೆ ಅದಕ್ಕೆ ಅಪ್ಲೈ ಮಾಡಿ ಅದು ಮಾಡಿದೆ.
ಅದಕ್ಕೆ ನಂಗೆ ತುಂಬ ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫ್ಯಾಮಿಲಿ, ಫ್ರೆಂಡ್ಸು, ಡ್ಯಾನ್ಸ್, ನಮ್ಮ ಡ್ಯಾನ್ಸ್ ಕ್ಲಾಸ್ ಮಕ್ಕಳು, ಅವ್ರ ಪೇರೆಂಟ್ಸು ಪ್ರತಿಯೊಬ್ಬರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೊದಲಿಗೆ ನಮ್ಮಮ್ಮ ತುಂಬ ಮೋಟಿವೇಟ್ ಮಾಡಿದ್ದಾರೆ, ನಿನ್ನ ಕೈಯಲ್ಲಿ ಆಗುತ್ತೆ ಮಾಡು ಅಂತ ಫಸ್ಟ್ ಅವರೇ ಹೇಳಿದ್ದು. ನನಗೆ ಮೈಂಡಲ್ಲಿ ಈ ಥರ ಒಂದು ಥಾಟ್ ಬಂತು, ಈ ಥರ ಮಾಡ್ಬೋದಮ್ಮ ಅಂತ ಕೇಳಿದಾಗ ಅವರು ತುಂಬ ಸಪೋರ್ಟ್ ಮಾಡಿದ್ರು. ನೀನು ಹೆಜ್ಜೆ ಇಟ್ಟಿದೆ, ನಿನ್ನ ಹಿಂದೆ ನಾವು ನಿಂತ್ಕೊತೀವಿ, ನೀನು ಹೋಗು ಮುಂದೆ ಅಂತೇಳಿ ಪ್ರತಿಯೊಂದರಲ್ಲೂ ನಾನು ಸ್ಟೇಜ್ ಮೇಲೆ ಹತ್ತಿದ್ದೀನಿ, ನನ್ನ ಹಿಂದೆಗಡೆ ತುಂಬ ಕೆಲಸಗಳಿತ್ತು, ಅದೆಲ್ಲ ಅವ್ರು ಹ್ಯಾಂಡಲ್ ಮಾಡಿದ್ದಾರೆ. ನಾನು ಅಷ್ಟು ಹನ್ನೊಂದು ದಿನ ಅಲ್ಲಿ ಮಾಡ್ಕೊಂಡು ಬಂದಿದ್ದೀನಿ ಅಂದರೆ ಹಿಂದೆಗಡೆ ನನ್ನ ಹಿಂದೆ ತುಂಬ ಎಷ್ಟು ಜನ ಪರಿಶ್ರಮ ಹಾಕಿದ್ದಾರೆ. ಅವ್ರ ಪರಿಶ್ರಮ ಇಲ್ಲದ್ರೆ ನಾನು ಇವತ್ತು ಅಚೀವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ರಿಗೂ ತ ತುಂಬ thanks ಹೇಳ್ತೀನಿ. ನಾನು ಈ ಒಂದು ವಿದ್ಯೆನ ಕಲ್ತಿರೋದ್ರಿಂದ ಅದರಲ್ಲಿ ಏನಾದ್ರು ಒಂದು ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಅಟೆಂಪ್ಟ್ ಮಾಡಿ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ.
ನಾನು ಅಪ್ಪ ಅಮ್ಮ ಇಲ್ದಿರ ಬೇರೆಯವ್ರ ಮನೇಲಿ ಬೆಳೆದೆ, ಅಕ್ಕಂದ್ರ ಮನೇಲೇ. ಆದರೆ ನನಗೇನು ಸಿಗಬೇಕು ಅವಾಗ ಅದು ಸಿಗ್ತಾ ಇರಲಿಲ್ಲ. ಆದರೂ ನನ್ನ ಮಕ್ಳಿಗೆಲ್ಲ ಸಿಗಬೇಕು ಅನ್ನೋ ಇದರಿಂದ ಅವ್ರಿಗೇನು ಆಸೆ ಅವ್ರು ಕೇಳೋದಕ್ಕೆ ಮೊದಲೇ ನಾನು ಅದನ್ನು ಪೂರೈಸಬೇಕು ಅಂದ್ಕೊಂಡು ಇಬ್ರಿಗೂ ಅಷ್ಟೇ, ದೊಡ್ಡ ಮಗಳಿಗೂ ಅಷ್ಟೇ, ಇವಳಿಗೂ ಅಷ್ಟೇ, ಒಂದೇ ಸಮ ಬರಬೇಕು, ಎರಡು ಥರನೂ ಒಂದು ಎಜುಕೇಷನಲ್ಲೂ ಬರಬೇಕು ಮತ್ತು ಇಂಡಿಪೆಂಡೆಂಟಾಗೂ ಬೆಳಿಬೇಕು. ಎರಡು ರೀತಿಯಲ್ಲೂ ಯೋಚನೆ ಮಾಡಿ ಎರಡು ಥರನೂ ಬದುಕೋ ಹಂಗೆ ಅವ್ರಿಗೆ ಒಂದು ದಾರಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅದು ಈ ಮಟ್ಟಕ್ಕೆ ಬಂದು ಕುತ್ಕೊಂಡೈತೆ, ಖುಷಿಯಾಗೈತೆ ಅಷ್ಟೇ. ನನ್ಗೆ ನನಗೆ ಅದಕ್ಕಿಂತ ಖುಷಿ ಏನು.
ಅಲ್ಲ, ಎಲ್ಲರ ಮನೆಯಲ್ಲಿ ಗಂಡು ಮಕ್ಕಳು ಬೇಕು ಅಂತಾರೆ, ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳೇ ಇಲ್ಲ, ಹೆಣ್ಮಕ್ಳೇ ಗಂಡು ಮಕ್ಕಳ ಥರ ಬೆಳೆಸಿದ್ದೀರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ನಿಮ್ಮ ಮಗಳು. ಈಗ ವರ್ಲ್ಡ್ ರೆಕಾರ್ಡ್ ಮಾಡಿರೋದ್ರಿಂದ ಇಡೀ ಒಂದು ದೊಮ್ಮಸಂದ್ರ ಗ್ರಾಮ ಇದು ಒಂದು ಕಾಲಕ್ಕೆ ಕುಗ್ರಾಮ ಆಗಿತ್ತು, ಈಗ ಸಿಟಿ ಸಿಟಿಯಾಗಿ ಬದಲಾವಣೆ ಆಗ್ತಾಯಿದೆ. ಇಂಥ ಗ್ರಾಮದಲ್ಲಿ ಯಾರು ಇಲ್ಲಿವರೆಗೂ ವರ್ಲ್ಡ್ ರೆಕಾರ್ಡ್ ಮಾಡಿದವ್ರು ಯಾರೂ ಇಲ್ಲ. ನಿಮ್ಮ ಮಗಳು ಮಾಡಿರೋದ್ರಿಂದ ಯಾವ ಮಟ್ಟಕ್ಕೆ ನಿಮ್ಗೆ ಖುಷಿ ಆಗ್ತಾಯಿದೆ, ಯಾಕೆ ಖುಷಿ ಆಗ್ತಾಯಿದೆ? ನಿಮ್ಮ ಟೋಟಲ್ ನಿಮ್ಮ ಬಂಧು ಬಳಗದವ್ರಿಗೆಲ್ಲ ಯಾವ ರೀತಿ ಖುಷಿ ಹಂಚ್ಕೊತಾ ಇದ್ದೀರಾ?
ಅವಳು ಈಗ ಇದು ಮಾಡಬೇಕು ಅಂದಾಗ ನಾನು ಎಲ್ಲರಿಗೂ ಹೇಳಿದೆ, ನಮ್ಮ ಅಕ್ಕ ಮಗನಿಗೆ, ನನ್ನ ಅಳಿಯನಿಗೆ, ಎಲ್ಲರಿಗೂ ಹೇಳಿದ್ವಿ. ಎಲ್ಲರೂ ನಡಿ ಮಾಡೋಣ, ಎಲ್ಲರೂ ಕೈ ಜೋಡ್ಸೋಣ ಅಂತ ಎಲ್ಲರೂ ಬಂದರು ಜೊತೆಯಲ್ಲಿ. ಎಲ್ಲರೂ ರಾತ್ರಿ ಆಗಲೂ ನನ್ನ ಮಗಳ ಮನೆಯಲ್ಲೇ ಆಗಲಿ, ನಮ್ಮ ನಮ್ಮ ಅಕ್ಕನ ಮಗ ಅವರೇ ಆಗಲಿ, ಎಲ್ಲರೂ ರಾತ್ರಿ ಹಗಲು ಇದ್ದರು ಜೊತೇಲಿ. ಒಬ್ರಿಗೊಬ್ರು ಎಲ್ಲ ಸಪೋರ್ಟ್ ಮಾಡಿಕೊಂಡು ಅವಳು ಇಲ್ಲಿವರೆಗೂ ಬಂದಳು. ಅದು ಖುಷಿ ಇದೆ. ನಾನು ಒಂದು ಹೆಸ್ರು ಇಟ್ಟಿದ್ದೀನಿ ಅಂದರೆ ಆ ಹೆಸ್ರು ಬರೀ ಒಂದು ಊರಿಗಲ್ಲ, ಒಂದಷ್ಟು ಹರಳಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ಅಮೃತವರ್ಷಿಣಿ ಏನಿದೆ ನಮ್ಮೂರಲ್ಲಿ ಎಲ್ಲಿ ಕೇಳಿದ್ರು ಅದು ಹೆಸರಿತ್ತು. ಇವಾಗ ಬೇರೆ ಕಡೆನೂ ಹರಳ್ತಾ ಇದೆ. ನಂಗೆ ಅದು ಖುಷಿ ಇದೆ, ಅದು ಸಾರ್ಥಕ ಅನಿಸ್ತಾ ಇದೆ ನನಗೆ. ಅದೇ ನನ್ಗೆ ಬೇಕಾಗಿರೋದು.
ನಿಮ್ಮ ಮಗಳ ಈಗ ನಿಮ್ಮ ಮಗಳಾಗಿ ಇಷ್ಟೊಂದು ವರ್ಲ್ಡ್ ರೆಕಾರ್ಡ್ ಮಾಡಿರೋದ್ರಿಂದ ಆ ಹೆಮ್ಮೆ ನಿಮ್ಗೆ ಹೇಗೆ ಅನಿಸ್ತದೆ ಈಗ ಫೀಲಿಂಗ್?
ಹ್ಞೂ ತುಂಬ ತುಂಬ ಇದೆ. ಅವಳ ಹಾರ್ಡ್ ವರ್ಕು ಒಟ್ಟಿನಲ್ಲಿ ಒಂದು ಸಾಧನೆಗೆ ಒಂದು ಮೆಟ್ಲಾಗಿ ನಿಂತಿದ್ದಾಳೆ. ಮತ್ತು ಇನ್ನೂ ಇನ್ನೂ ಜಾಸ್ತಿ ಮೆಟ್ಲಿದೆ. ಇವಾಗ ಒಂದು ಮೆಟ್ಲು ಹತ್ತಿದ್ದಾರೆ, ಇನ್ನೂ ಮೆಟ್ ಹತ್ತಾನೇ ಇರಬೇಕು.
ಇದು ಬೆಸ್ಟ್ ಟೀಚರ್ ಅವಾರ್ಡ್ ತಗೊಂಡ್ಳು. ಚಿಕ್ಕ ವಯಸ್ಸಿಗೆ ಬೆಸ್ಟ್ ಟೀಚರ್ ಆದಳು. ಮತ್ತು ಭರತನಾಟ್ಯದಲ್ಲಿ ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆಲ್ಲ ಟೀಚರ್ ಆದಳು. ಎಕ್ಸಾಮ್ಸ್ ಕಟ್ಟಿಸ್ತಾ ಇದ್ದಾಳೆ. ತಬಲಾ, ಹಾರ್ಮೋನಿಯಮ್ಮು ಮತ್ತು ವೀಣೆ, ವೈಲಿನ್ನು ಎಲ್ಲದರಲ್ಲೂ ಮಾಡ್ಕೊಂಬರ್ತಾ ಇದ್ದಾಳೆ. ಕರ್ನಾಟಕ ಸಂಗೀತ ಮಾಡಿದ್ದಾಳೆ. ಹಿಂಗೆ ಅವಳಿಗೆ ಏನು ಇಷ್ಟ ಇದೆಯೋ ಅದನ್ನು ನಾನು ಹಿಂದೆ ತಳ್ಳಿಲ್ಲ, ಮಾಡಬೇಕು, ಮಾಡ್ಕೊಂಡು ಬರ್ತಾ ಇದ್ದಾಳೆ. ಹಂಗೆ ನನ್ನನ್ನು ಅಮ್ಮನಿಗಿಂತ ಹೆಚ್ಚಾಗಿ ನೋಡ್ಕೊತಾ ಇದ್ದಾಳೆ. ಅದು ಖುಷಿ ಇದೆ. ಅದಕ್ಕಿಂತ ಇನ್ನೇನು ಬೇಕು? ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ?
ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಇದೆ. ಅದ್ರ ಜೊತೆಗೆ ಆಕೆಗೆ ಶಕ್ತಿ ಇತ್ತು.
ಓಕೆ.
ಅಂದರೆ ಏನೇ ಒಂದು ಕೆಲಸ ಹೇಳಿದ್ರು ಕೂಡ ಸಾಧಿಸ್ತಾಳೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬರ್ತಾ ಇರೋದ್ರಿಂದ ಆ ಹಠ ತುಂಬ ಇದೆ, ಬಟ್ ಒಳ್ಳೆ ಕಲ್ಚರ್ ಇದೆ. ಎಲ್ಲದಕ್ಕೂ ಕಾರಣ ಅವ್ರ ತಾಯಿ. ಆಕೆ ಆ್ಯಸ್ ಎ ಸಿಂಗಲ್ ಪೇರೆಂಟಾಗಿ ಇಷ್ಟೆಲ್ಲ ಸಾಧಿಸೋದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಹಗಲು ರಾತ್ರಿ ದುಡಿತಾರೆ, ತುಂಬ ಶ್ರಮಜೀವಿ ಅವರು. ಓಕೆ, ಅವ್ರ ಶ್ರಮನ ವ್ಯರ್ಥ ಆಗ್ದಂಗೆ ಕಾಪಾಡ್ತಾ ಇದ್ದಾಳೆ.
ಮುಂದೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ನೀವು ಏನೇ ಮಾಡಿದ್ರು?
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಾನು ಸಪೋರ್ಟ್ ಮಾಡ್ತೀನಿ.
ನಿಮ್ಮ ತಂಗಿ ಸಾಧನೆ ಮಾಡಿರೋದು ನಿನಗೆ ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ. ಅವ್ರ ಥರ ಇನ್ನೂ ತುಂಬ ಜನ ಮುಂದೆ ಬರಬೇಕು, ನಮ್ಮ ಸಂಸ್ಕೃತಿನ, ನಮ್ಮ ಕಲೆನ ಉಳಿಸ್ಬೇಕು ಅನ್ನೋದು ಆ ಮಗು ಉದ್ದೇಶ. ಖಂಡಿತ ಅದಕ್ಕೋಸ್ಕರ ತುಂಬ ಕೆಲಸ ಮಾಡ್ತಿದ್ದಾರೆ. ತುಂಬ ಕಡೆ ಪ್ರೋಗ್ರಾಮ್ಸ್ನ ಕೊಡ್ತಾರೆ. ಓಕೆ, ಸಾಕಷ್ಟು ಕಡೆ ಪ್ರೋಗ್ರಾಮ್ಸ್ನ ಕೊಟ್ಟಿದ್ದಾರೆ, ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ತಗೊಂಡಿದ್ದಾರೆ, ಒಳ್ಳೆ ಹೆಸರನ್ನು ಕೂಡ ತಂದಿದ್ದಾರೆ. ಶಾಲೆಗೂ, ಓದಿರೋ ಶಾಲೆಗೂ ಹೆಸರು ತಂದಿದ್ದಾರೆ, ಹೆತ್ತಿರೋ ತಾಯಿಗೂ ಒಳ್ಳೆ ಹೆಸರನ್ನ ತಂದಿದ್ದಾರೆ. ಬಟ್ ಈ ವಯಸ್ಸಿನ ಮಕ್ಕಳು ಏನೇನೋ ಎಂಜಾಯ್ ಮಾಡ್ತಿರ್ತಾರೆ. ಓಕೆ, ಬಟ್ ಅವ್ರನ್ನೆಲ್ಲ ನೋಡಿದಾಗ, ಈ ಮಗುನ ನೋಡಿದಾಗ ಇಂಥ ಮಕ್ಕಳು ನಮಗೂ ಬೇಕು ಅಂತ ಅನಿಸುತ್ತೆ. ಸೊ ಅಷ್ಟು ಒಂದು ಒಳ್ಳೆ ವ್ಯಕ್ತಿತ್ವ ಇದೆ. ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ವರ್ಲ್ಡ್ ರೆಕಾರ್ಡ್ ಮಾಡೋದು ಅಷ್ಟು ಸುಲಭ ಅಲ್ಲ. ಆ ಗಿನ್ನಿಸ್ ದಾಖಲೆ ಬುಕ್ನಲ್ಲಿ ಸೇರೋದು ಅಷ್ಟು ಸುಲಭ ಆಗಿರಲ್ಲ.
ಖಂಡಿತ ಖಂಡಿತ ಖಂಡಿತ
ಎಷ್ಟೋ ಸಾವಿರ ಲಕ್ಷಾಂತರ ಜನ ಕಾಂಪಿಟೇಷನ್ ಕೊಡ್ತಾರೆ. ಅಂಥದ್ರಲ್ಲಿ ನಿಮ್ಮ ತಂಗಿ ಈ ಸಾಹಸ ಮಾಡಿದಾರಲ್ಲ.
ಖಂಡಿತ. ಪ್ರತಿದಿನ ನಾನು ನೋಡ್ತಿದ್ದೆ. ನಮಗೆ ಎಲ್ಲೋ ಒಂದು ಕಡೆ ಭಯ ಆಗ್ತಿತ್ತು. ಯಾಕಂದರೆ ಆರೋಗ್ಯದ ಪರಿಸ್ಥಿತಿಗಳಿರ್ಬೋದು, ಆ ಒಂದು ಬಾಡಿ ಪೇಯ್ನ್ಸ್ ಇರ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ದಾಗ ಇದು ನಿಜವಾಗ್ಲೂ ಆಗುತ್ತಾ ಅನ್ನೋ ಡೌಟ್ ನಮಗಿತ್ತು. ಬಟ್ ಆಕೆ ಮೈಂಡಲ್ಲಿ ಅದು ಇರಲಿಲ್ಲ. ಅದಿದ್ದೀರ ಆಕೆ ಕೈಯಲ್ಲಿ ಆಗ್ತಿರ್ಲಿಲ್ಲ ಸಾಧನೆ ಮಾಡೋದಕ್ಕೆ. ಖಂಡಿತ ತುಂಬ ಖುಷಿ ಇದೆ ಒಂದು ಸಾಧನೆಗೆ.
ಸರ್, ತಾವು ಹೊರಗಡೆ ಹೋಗ್ತೀರಾ, ಸೊ ತಮ್ಮ ತಂಗಿ ಬಗ್ಗೆ ಹೇಳ್ತಾರೆ, ಆ, ಈ ಥರ ಒಂದು ಅವಾರ್ಡ್ ತೊಗೊಂಡಿದ್ದಾರೆ ಅಂತ, ಏನು ಅನ್ಸುತ್ತೆ ಆಗ?
ಅದು ತುಂಬ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ನನ್ನ ತಂಗಿ ಅವಾರ್ಡ್ ತೊಗೊಂಡಿರೋದು ಅಂದಾಗ ನನಗೆ ಆ್ಯಕ್ಚುಲಿ ಖುಷಿ ಆಗೇ ಆಗುತ್ತೆ ಅದು.
ಸೊ ಫ್ಯಾಮಿಲಿ ಕಡೆ ಯಾವ ಥರ ರೆಸ್ಪಾನ್ಸ್ ಇದೆ ತಮಗೆ ಗೊತ್ತಿರೋ ಹಾಗೆ?
ಹಾಂ, ಖಂಡಿತ ತುಂಬ ಜನ ಕೇಳ್ತಿದ್ದಾರೆ, ತುಂಬ ಜನ ಖುಷಿ ಖುಷಿಯಾಗಿ ಅವ್ರು ಅವರು ಕೂಡ ಹಂಚ್ಕೊಳ್ತಿದ್ದಾರೆ. ಸೊ ಈ ಥರ ಸಾಧನೆ ಮಾಡೋದಕ್ಕೆ ಅವರು ಕೂಡ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ಕುಟುಂಬ ತುಂಬ ಖುಷಿಯಾಗಿದೆ.
ಓಕೆ.
ಓಕೆ.
ಜೊತೆ ಒಂದು ಇದೇ ಥರದ್ದು ಸಿಂಗಲ್ ಐತೆ.